ನಮಸ್ಕಾರ ಕರ್ನಾಟಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಮಹಾರಾಷ್ಟ್ರ ರಾಜಕೀಯದ ಶಕ್ತಿ ಕೇಂದ್ರವೇ ಇಂದು ಮೌನವಾಗಿದೆ. ಅಧಿಕಾರದ ಹೃದಯದಲ್ಲಿದ್ದ ಸರ್ಕಾರಗಳನ್ನ ರೂಪಿಸಿದ, ಪಕ್ಷಗಳನ್ನು ಒಡೆದ, ಸಂಖ್ಯಾಬಲದ ರಾಜಕಾರಣಕ್ಕೆ ಹೊಸ ಅರ್ಥವನ್ನ ಕೊಟ್ಟಂತ ನಾಯಕ Ajit Pawar ಎಂದು ದುರಂತದಲ್ಲಿ ಇತಿಹಾಸವಾಗಿದ್ದಾರೆ. 21ನೇ ವಯಸ್ಸಿನಲ್ಲಿ ರಾಜಕೀಯ ಪ್ರವೇಶ ಮಾಡ್ತಾರೆ Ajit Pawar. ಹೇಗೆ ದಾದಾ ಆದ್ರೂ ಗೊತ್ತಾ? ತಮ್ಮದೇ ಚಿಕ್ಕಪ್ಪ Sharad Pawar ಅವರನ್ನ ರಾಜಕೀಯವಾಗಿ ಎದುರಿಸುವ ಮಟ್ಟಕ್ಕೆ ಹೇಗೆ ಬೆಳೆದ್ರು? ಸರ್ಕಾರಗಳು ಬದಲಾಗಿದ್ದರೂ ಅಧಿಕಾರದ ಕೇಂದ್ರದಲ್ಲಿ ಅವರು ಉಳಿದ ರಹಸ್ಯವೇನು? ವಿವಾದ, ಶಕ್ತಿ, ತಂತ್ರ ಮತ್ತು ಅಂತಿಮವಾಗಿ ದುರಂತ, ಈ ಎಲ್ಲದರ ಹಿಂದಿರುವ ಸಂಪೂರ್ಣ ಕತೆ ಏನು? Ajit Pawar ಎಂಬ ನಾಯಕನ ಏರಿಳಿತದ ಸಂಪೂರ್ಣ ರಾಜಕೀಯ ಕಥೆಯನ್ನ ಇವತ್ತಿನ ಸ್ಪೆಷಲ್ ನಲ್ಲಿ ಹೇಳ್ತಾ ಹೋಗ್ತೀವಿ, ನೋಡ್ಕೊಂಡ್ ಬನ್ನಿ. ಮಹಾರಾಷ್ಟ್ರ ರಾಜಕೀಯದ ಶಕ್ತಿ ಕೇಂದ್ರವೇ ಇಂದು ಕುಸಿದಿದೆ. ಅಧಿಕಾರ, ತಂತ್ರ, ಸಂಖ್ಯಾಬಲ ಮತ್ತು ನಿರ್ಧಾರಾತ್ಮಕ ರಾಜಕೀಯದ ಸಂಕೇತವಾಗಿದ್ದ ಉಪ ಮುಖ್ಯಮಂತ್ರಿ Ajit Pawar ಅವರು ಭೀಕರ ವಿಮಾನ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ ಎಂಬ ಸುದ್ದಿ ದೇಶದ ರಾಜಕೀಯ ವಲಯವನ್ನ ಬೆಚ್ಚಿ ಬೀಳಿಸಿದೆ. ಚುನಾವಣೆ, ಸಾರ್ವಜನಿಕ ಸಭೆ, ರಾಜಕೀಯ ಲೆಕ್ಕಾಚಾರಗಳ ನಡುವೆಯೇ ಇದ್ದ ನಾಯಕನೊಬ್ಬ ಕ್ಷಣಾರ್ಧದಲ್ಲಿ ಇತಿಹಾಸವಾಗಿತ್ತು. Ajit Pawar ಇಲ್ಲದ ಮಹಾರಾಷ್ಟ್ರ ರಾಜಕೀಯ ಎಂಬ ಅಸಾಧ್ಯ ಪ್ರಶ್ನೆಯನ್ನ ಎಂದು ಎಲ್ಲರೂ ಎದುರಿಸುತ್ತಿದ್ದಾರೆ. 21ನೇ ವಯಸ್ಸಿನಲ್ಲಿ ರಾಜಕೀಯ ಪ್ರವೇಶ, 7 ಬಾರಿ ಶಾಸಕರಾಗಿ ಗೆಲುವು, ಹಲವು ಸರ್ಕಾರಗಳಲ್ಲಿ ಉಪಮುಖ್ಯಮಂತ್ರಿ ಹುದ್ದೆ, ಸ್ವಂತ ಚಿಕ್ಕಪ್ಪನನ್ನೇ ರಾಜಕೀಯವಾಗಿ ಎದುರಿಸಿದ ಧೈರ್ಯ, ವಿವಾದಗಳ ನಡುವೆಯೇ ಅಧಿಕಾರ ಉಳಿಸಿಕೊಂಡ ಚಾಣಾಕ್ಷತನ, ಇವೆಲ್ಲವೂ Ajit Pawar ಅವರನ್ನ ಸಾಮಾನ್ಯ ರಾಜಕಾರಣಿಯಿಂದ ಭಿನ್ನವಾಗಿ ನಿಲ್ಲಿಸಿತು. ದಾದಾ ಈ ಹೆಸರಿನಿಂದಲೇ ಕರೆಯಲ್ಪಟ್ಟ ಅವರು ಬೆದರಿಕೆಯೂ ಆಗಿದ್ದರು, ಅವಶ್ಯಕತೆಯೂ ಆಗಿದ್ದರು. ಅಂತ ಶಕ್ತಿಶಾಲಿ ನಾಯಕನ ಬದುಕು ಇಂದು ದುರಂತದಲ್ಲಿ ಮುಕ್ತಾಯಗೊಂಡಿದೆ. ಆದರೆ ಅವರು ಯಾರು, ಹೇಗೆ ಈ ಮಟ್ಟಿಗೆ ಶಕ್ತಿಶಾಲಿಯಾದರು, ಅವರ ರಾಜಕೀಯ ಪಯಣ ಏನು ಹೇಳುತ್ತದೆ, ಅದನ್ನೇ ಈಗ ವಿವರವಾಗಿ ನೋಡ್ತಾ ಹೋಗೋಣ. ಮಹಾರಾಷ್ಟ್ರ ರಾಜಕೀಯವನ್ನು ಕಲುಷಿತಗೊಳಿಸಿದ, ಶಕ್ತಿ ಕೇಂದ್ರವನ್ನೇ ನಡುಗಿಸಿದ ಅನುಭವಿ ರಾಜಕಾರಣಿಯೊಬ್ಬರ ಬದುಕು ಇಂದು ಭೀಕರ ದುರಂತದಲ್ಲಿ ಅಂತ್ಯಗೊಂಡಿದೆ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ, NCP ನಾಯಕ, ದಾದಾ ಎಂದೇ ಖ್ಯಾತರಾಗಿದ್ದ ಅಜಿತ್ ಅನಂತರಾವ್ ಪವಾರ್ ಅವರು ಇಂದು ವಿಮಾನ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆಂಬ ಸುದ್ದಿ ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಮುಂಬೈನಿಂದ ಬಾರಾಮತಿಗೆ ತೆರಳುತ್ತಿದ್ದ ಲಿಯರ್ ಜೆಟ್ 45XR ವಿಮಾನ ಲ್ಯಾಂಡಿಂಗ್ ಸಮಯದಲ್ಲಿ ನಿಯಂತ್ರಣ ತಪ್ಪಿ ಪತನಗೊಂಡಿತ್ತು. ವಿಮಾನದಲ್ಲಿದ್ದ Ajit Pawar ಸೇರಿದಂತೆ 6 ಮಂದಿ ಸಾವನ್ನಪ್ಪಿದ್ದಾರೆ ಎಂದು ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ದೃಢಪಡಿಸಿದೆ. ಸಾರ್ವಜನಿಕ ಸಭೆಗಳಿಗೆ ತೆರಳುತ್ತಿದ್ದ ವೇಳೆ ಸಂಭವಿಸಿದ ಈ ಅಪಘಾತ ಮಹಾರಾಷ್ಟ್ರ ರಾಜಕೀಯಕ್ಕೆ ಭಾರಿ ಆಘಾತವಾಗಿದೆ. 1959ರ ಜುಲೈ 22ರಂದು ಮಹಾರಾಷ್ಟ್ರದ ಅಹಮದ್ ನಗರ ಜಿಲ್ಲೆಯ ಡಿಯೋಲಾಲಿ ಪ್ರವರದಲ್ಲಿ ಜನಿಸಿದ Ajit Pawar ರಾಜಕೀಯವೇ ಉಸಿರಾಗಿದ್ದ ಕುಟುಂಬದಿಂದ ಬಂದವರು. ಎನ್ಸಿಪಿ ಸ್ಥಾಪಕ ಹಾಗೂ ಮಹಾರಾಷ್ಟ್ರದ 4 ಬಾರಿ ಮುಖ್ಯಮಂತ್ರಿಯಾಗಿದ್ದ Sharad Pawar ಅವರ ಸೋದರಳಿಯನಾಗಿ ಬಾಲ್ಯದಲ್ಲೇ ರಾಜಕೀಯದ ಒಳ ಹೊರಗಿನ ಜಗತ್ತನ್ನ ಅರಿತು ಬೆಳೆದವರು. ಪುಣೆ ವಿಶ್ವವಿದ್ಯಾಲಯದಿಂದ ವಾಣಿಜ್ಯ ಪದವಿ ಪಡೆದ Ajit Pawar 21ನೇ ವಯಸ್ಸಿನಿಂದಲೇ ಸಹಕಾರಿ ಚಳುವಳಿಯಲ್ಲಿ ತೊಡಗಿಸಿಕೊಂಡು ರಾಜಕೀಯ ಪ್ರವೇಶವನ್ನ ಮಾಡಿದ್ರು. 1982ರಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿ ಆಯ್ಕೆಯಾದುದು ಅವರ ರಾಜಕೀಯ ಜೀವನದ ಮೊದಲ ಹೆಜ್ಜೆಯಾಯಿತು. 1991ರಲ್ಲಿ ಬಾರಾಮತಿ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಸಂಸತ್ತಿಗೆ ಕಾಲಿಟ್ಟ Ajit Pawar ನಂತರ ಆ ಸ್ಥಾನವನ್ನು ತಮ್ಮ ಚಿಕ್ಕಪ್ಪ Sharad Pawar ಅವರಿಗೆ ಬಿಟ್ಟುಕೊಟ್ಟು ರಾಜ್ಯ ರಾಜಕೀಯದತ್ತ ಗಮನ ಹರಿಸಿದ್ರು. ಬಾರಾಮತಿ ವಿಧಾನಸಭಾ ಕ್ಷೇತ್ರದಿಂದ 7 ಬಾರಿ ಗೆದ್ದು ಆ ಕ್ಷೇತ್ರವನ್ನು ತಮ್ಮ ರಾಜಕೀಯ ಕೋಟೆಯಾಗಿ ರೂಪಿಸಿದ್ರು. ಕೃಷಿ, ನೀರಾವರಿ, ಜಲಸಂಪನ್ಮೂಲ, ವಿದ್ಯುತ್ ಯೋಜನೆ ಮತ್ತು ಹಣಕಾಸು ಇಲಾಖೆಗಳಂತಹ ಮಹತ್ವದ ಖಾತೆಗಳನ್ನ ನಿರ್ವಹಿಸಿದ ಅವರು ಫೈಲ್ ಕೆಲಸದಲ್ಲಿ ಕಠಿಣ, ನಿರ್ಧಾರಗಳಲ್ಲಿ ವೇಗ ಎಂಬ ಗುರುತನ್ನ ಗಳಿಸಿದ್ರು. Ajit Pawar ಅವರನ್ನ ಮಹಾರಾಷ್ಟ್ರದ ಅತಿ ಶಕ್ತಿಶಾಲಿ ಉಪಮುಖ್ಯಮಂತ್ರಿಗಳಲ್ಲಿ ಒಬ್ಬರೆಂದು ಕರೆಯಲಾಗುತ್ತಿತ್ತು. ಪೃಥ್ವಿರಾಜ್ ಚೌಹಾಣ್, Devendra Fadnavis, ಉದ್ಧವ್ ಠಾಕ್ರೆ ಮತ್ತು Eknath Shinde ರಾಜಕೀಯ ಧೋರಣೆಗಳು ಬದಲಾಗಿದ್ದರೂ, ಸರ್ಕಾರಗಳು ಬಿದ್ದರೂ Ajit Pawar ಮಾತ್ರ ಅಧಿಕಾರದ ಕೇಂದ್ರದ ಸುತ್ತಲೇ ಉಳಿದ್ರು. ಇದೇ ಅವರ ರಾಜಕೀಯ ಚಾಣಾಕ್ಷತನ, ಸಂಘಟನಾ ಬಲ ಮತ್ತು ಸಂಖ್ಯಾ ರಾಜಕೀಯದ ಮೇಲೆ ಹಿಡಿತವನ್ನ ತೋರಿಸುತ್ತದೆ. ಆದರೆ ಶಕ್ತಿಯ ಜೊತೆಗೆ ವಿವಾದಗಳ ನೆರಳು ಸದಾ ಅವರ ಹಿಂದೆ ಇದ್ದವು. ಜಲಸಂಪನ್ಮೂಲ ಇಲಾಖೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳ ದುರುಪಯೋಗ ಆರೋಪ, ಲವಾಸ ಯೋಜನೆ ವಿವಾದ, ಸಹಕಾರಿ ಬ್ಯಾಂಕ್ ಸಾಲ ಪ್ರಕರಣಗಳು, ಈ ಎಲ್ಲ ಆರೋಪಗಳು ರಾಜಕೀಯ ವಲಯದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದ್ದವು. 2013ರಲ್ಲಿ ಬರಗಾಲದ ಸಂದರ್ಭದಲ್ಲಿ ಮಾಡಿದ ವಿವಾದಾತ್ಮಕ ಹೇಳಿಕೆ ದೇಶವ್ಯಾಪ್ತಿ ಆಕ್ರೋಶ ಹುಟ್ಟುಹಾಕಿದ್ದು, ನಂತರ ಅವರು ಸಾರ್ವಜನಿಕವಾಗಿ ಕ್ಷಮೆಯಾಚಿಸಿದ್ರು. ಆರೋಪಗಳು ಸಾಬೀತಾಗದಿದ್ದರೂ Ajit Pawar ಎಂದರೆ ವಿವಾದ ಮತ್ತು ಅಧಿಕಾರ ಎರಡು ಒಂದೇ ನಾಣ್ಯದ ಎರಡು ಮುಖಗಳಂತಾಗಿದ್ದವು. Ajit Pawar ರಾಜಕೀಯ ಜೀವನದ ಅತಿ ದೊಡ್ಡ ತಿರುವು ಬಂದಿದ್ದು ತಮ್ಮದೇ ಚಿಕ್ಕಪ್ಪ Sharad Pawar ವಿರುದ್ಧ ಬಂಡಾಯ ಎದ್ದು ಎನ್ಸಿಪಿ ಪಕ್ಷವನ್ನು ವಿಭಜಿಸಿದಾಗ.
2019ರಲ್ಲಿ ಹಾಗೂ ನಂತರ 2023ರಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಿ ಸರ್ಕಾರ ರಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಈ ನಡೆ ಮಹಾರಾಷ್ಟ್ರ ರಾಜಕೀಯ ಇತಿಹಾಸದಲ್ಲೇ ದೊಡ್ಡ ದ್ರೋಹ, ದೊಡ್ಡ ತಂತ್ರ ಎಂಬಂತೆ ಚರ್ಚೆಯಾಯಿತು. 2024ರಲ್ಲಿ ಚುನಾವಣಾ ಆಯೋಗದಿಂದ ಪಕ್ಷದ ಹೆಸರು ಮತ್ತು ಗಡಿಯಾರ ಚಿಹ್ನೆ ತಮ್ಮ ಬಣಕ್ಕೆ ದೊರೆತ ಬಳಿಕ Ajit Pawar ಸಂಪೂರ್ಣವಾಗಿ ಎನ್ಸಿಪಿಯ ಶಕ್ತಿ ಕೇಂದ್ರವಾಗಿ ಹೊರಹೊಮ್ಮಿದ್ರು. ಕುಟುಂಬ ಜೀವನದಲ್ಲಿ ಸುನೇತ್ರ ಪವಾರ್ ಅವರ ಪತಿ ಜಯ ಮತ್ತು ಪಾರ್ಥ್ ಪವಾರ್ ಎಂಬ ಇಬ್ಬರು ಮಕ್ಕಳ ತಂದೆಯಾಗಿದ್ದ ಅಜಿತ್ ಅವರು ಸಾರ್ವಜನಿಕ ಜೀವನದಲ್ಲಿ ಕಠಿಣ, ಖಾಸಗಿ ಜೀವನದಲ್ಲಿ ಮಿತಭಾಷಿ ಎಂದು ಹೇಳಲಾಗುತ್ತಿತ್ತು. ರಾಜಕೀಯ ಸ್ನೇಹಿತರಿಗೂ ವಿರೋಧಿಗಳಿಗೂ ಅವರ ಭಯ ಮತ್ತು ಗೌರವ ಎರಡನ್ನು ಹುಟ್ಟಿಸಿದ ನಾಯಕರಾಗಿದ್ರು. ಇಂದು ಆ ಎಲ್ಲ ಶಕ್ತಿ, ಪ್ರಭಾವ, ರಾಜಕೀಯ ಲೆಕ್ಕಾಚಾರಗಳು ಒಂದು ಕ್ಷಣದಲ್ಲಿ ಮೌನವಾಗಿವೆ. ಬಾರಮತಿ ಹತ್ತಿರದ ಹೊಲದಲ್ಲಿ ಪತನಗೊಂಡ ವಿಮಾನ ಅವಶೇಷಗಳ ನಡುವೆ ಮಹಾರಾಷ್ಟ್ರ ರಾಜಕೀಯದ ಒಂದು ದೊಡ್ಡ ಅಧ್ಯಾಯ ಮುಕ್ತಾಯಗೊಂಡಿದೆ. ಸುಮಾರು 45 ವರ್ಷಗಳ ರಾಜಕೀಯ ಅನುಭವ, 7 ಬಾರಿ ಶಾಸಕರಾಗಿದ್ದ ಸಾಧನೆ, ಅನೇಕ ಸರ್ಕಾರಗಳ ಅವಿಭಾಜ್ಯ ಅಂಗವಾಗಿದ್ದ ನಾಯಕ Ajit Pawar ಅವರ ಬದುಕು ಶಕ್ತಿ, ವಿವಾದ ಮತ್ತು ತಂತ್ರದ ಸಂಕೇತವಾಗಿ ಇತಿಹಾಸದಲ್ಲಿ ಉಳಿಯಲಿದೆ. ಈ ದುರಂತದೊಂದಿಗೆ ಮಹಾರಾಷ್ಟ್ರ ರಾಜಕೀಯದಲ್ಲಿ ಉಂಟಾಗಿರುವ ಶೂನ್ಯತೆಯನ್ನ ತುಂಬುವುದು ಸುಲಭವಲ್ಲ. Ajit Pawar ಅವರು ಕೇವಲ ಹುದ್ದೆಗಳ ರಾಜಕಾರಣಿಯಲ್ಲ, ಅವರು ಸಂಖ್ಯಾ ರಾಜಕೀಯದ ಸೂಕ್ಷ್ಮ ಲೆಕ್ಕಾಚಾರ, ಸಹಕಾರಿ ವ್ಯವಸ್ಥೆಯ ಹಿಡಿತ ಮತ್ತು ಆಡಳಿತದ ಮೇಲಿನ ಗಟ್ಟಿಯಾದ ಹಿಡಿತದ ಪ್ರತೀಕವಾಗಿದ್ದರು. ಅವರ ನಿರ್ಗಮನದಿಂದ ಎನ್ಸಿಪಿ ಬಣದ ಭವಿಷ್ಯ, ರಾಜ್ಯ ಸರ್ಕಾರದ ಸ್ಥಿರತೆ ಮತ್ತು ಬಾರಮತಿ ರಾಜಕೀಯದ ದಿಕ್ಕು ಎಲ್ಲವೂ ಈಗ ಅನಿಶ್ಚಿತತೆಯ ಅಂಚಿನಲ್ಲಿ ನಿಂತಿವೆ. ಅಧಿಕಾರದ ಶಿಖರದಲ್ಲಿದ್ದಾಗಲೇ ದುರಂತ ಅಂತ್ಯ ಕಂಡ Ajit Pawar ಅವರ ಜೀವನ ಮಹತ್ವಾಕಾಂಕ್ಷೆ, ಶಕ್ತಿ ಮತ್ತು ರಾಜಕೀಯದ ಕ್ರೂರ ಸತ್ಯವನ್ನ ಒಂದೇ ವೇಳೆ ಹೇಳುವ ಕಠಿಣ ಪಾಠವಾಗಿ ಮಹಾರಾಷ್ಟ್ರ ರಾಜಕೀಯ ಇತಿಹಾಸದಲ್ಲಿ ಶಾಶ್ವತವಾಗಿ ದಾಖಲಾಗಿದೆ. Ajit Pawar ಅವರ ಅಕಾಲಿಕ ನಿಧನದೊಂದಿಗೆ ಮಹಾರಾಷ್ಟ್ರ ರಾಜಕೀಯದಲ್ಲಿ ಭಾರಿ ಶೂನ್ಯತೆ ನಿರ್ಮಾಣವಾಗಿದೆ. ಸರ್ಕಾರದೊಳಗಿನ ಶಕ್ತಿ ಸಮೀಕರಣಗಳು, ಎನ್ಸಿಪಿ ಬಣದ ಏಕತೆ, ಬಾರಾಮತಿ ಕ್ಷೇತ್ರದ ಭವಿಷ್ಯ ಎಲ್ಲವೂ ಈಗ ಪ್ರಶ್ನಾರ್ಥಕವಾಗಿವೆ. ಸಂಖ್ಯಾ ರಾಜಕೀಯದಲ್ಲಿ ಹಿಡಿತ ಹೊಂದಿದ್ದ, ಶಾಸಕರ ಮೇಲೆ ಪ್ರಭಾವ ಬೀರುವ ಸಾಮರ್ಥ್ಯವಿದ್ದ ನಾಯಕನಿಲ್ಲದ ಸ್ಥಿತಿಯಲ್ಲಿ ಮುಂದಿನ ದಿನಗಳಲ್ಲಿ ಪಕ್ಷಾಂತರ, ನಾಯಕತ್ವದ ಪೈಪೋಟಿ ಮತ್ತು ಸರ್ಕಾರದ ಸ್ಥಿರತೆ ಬಗ್ಗೆ ಚರ್ಚೆಗಳು ತೀವ್ರಗೊಳ್ಳುವುದು ಖಚಿತ.
Ajit Pawar ನಂತರ ಯಾರು ಮುಂದಿನ ದಾದಾ ಎಂಬ ಪ್ರಶ್ನೆ ಈಗ ಮಹಾರಾಷ್ಟ್ರ ರಾಜಕೀಯದ ಕೇಂದ್ರ ಬಿಂದು ಆಗಲಿದೆ. ವಿವಾದಗಳಿದ್ದರೂ Ajit Pawar ಅವರನ್ನ ನಿರ್ಲಕ್ಷ್ಯ ಮಾಡಲು ಯಾರಿಗೂ ಸಾಧ್ಯ ಇರಲಿಲ್ಲ. ಅವರು ಕಠಿಣ ನಿರ್ಧಾರ ತೆಗೆದುಕೊಳ್ಳುವ ಆಡಳಿತಗಾರ, ತಂತ್ರಗಾರ, ರಾಜಕಾರಣಿ ಮತ್ತು ಅಧಿಕಾರದ ನಾಡಿಯನ್ನ ಅರಿತ ನಾಯಕರಾಗಿದ್ರು. ಸ್ನೇಹಿತರಿಗೂ ವಿರೋಧಿಗಳಿಗೂ ಒಂದೇ ಸಮಯದಲ್ಲಿ ಭಯ ಮತ್ತು ಗೌರವ ಹುಟ್ಟಿಸಿದ ಅಪರೂಪದ ವ್ಯಕ್ತಿತ್ವ ಅವರದ್ದು. ಅವರ ರಾಜಕೀಯ ಜೀವನ ನಮಗೆ ಹೇಳುವ ಪಾಠ ಒಂದೇ: ಶಕ್ತಿ ಶಾಶ್ವತವಲ್ಲ, ಆದರೆ ಶಕ್ತಿಯನ್ನ ಹೇಗೆ ಬಳಸುತ್ತೇವೆ ಎಂಬುದೇ ಇತಿಹಾಸದಲ್ಲಿ ತಮ್ಮ ಸ್ಥಾನವನ್ನ ನಿರ್ಧರಿಸುತ್ತದೆ. ವಿಮಾನ ಅವಶೇಷಗಳ ನಡುವೆ ಮುಕ್ತಾಯಗೊಂಡ ಒಂದು ಜೀವ, ಆದರೆ ಮುಗಿಯದ ರಾಜಕೀಯ ಅಧ್ಯಾಯ Ajit Pawar ಅವರ ಕತೆ ಅಷ್ಟೇ. ಅಧಿಕಾರದ ಶಿಖರದಿಂದ ದುರಂತ ಅಂತ್ಯದವರೆಗೆ ಅವರ ಜೀವನ ಮಹಾರಾಷ್ಟ್ರ ರಾಜಕೀಯದ ಕ್ರೂರ ವಾಸ್ತವವನ್ನ ಪ್ರತಿಬಿಂಬಿಸುತ್ತದೆ. ಇನ್ನು ಮುಂದೆ ಅವರ ಹೆಸರು ಫೈಲ್ಗಳಲ್ಲಿ ಮಾತ್ರವಲ್ಲ, ರಾಜ್ಯದ ರಾಜಕೀಯ ಇತಿಹಾಸದ ಶಾಶ್ವತ ಅಧ್ಯಾಯವಾಗಿ ಉಳಿಯಲಿದೆ. ದಾದಾ ಇಲ್ಲದ ಮಹಾರಾಷ್ಟ್ರ ರಾಜಕೀಯ ಹೊಸ ದಿಕ್ಕು ಹುಡುಕಲಿದೆ. ಆದ್ರೆ Ajit Pawar ಎಂಬ ಅಧ್ಯಾಯವನ್ನ ಮರೆತು ಬಿಡಲು ಸಾಧ್ಯವಿಲ್ಲ. ಅಧಿಕಾರ, ತಂತ್ರ ಮತ್ತು ಸಂಖ್ಯಾಬಲದ ರಾಜಕೀಯದಲ್ಲಿ Ajit Pawar ಅಪರಾಜಿತನಂತೆ ಕಾಣಿಸ್ತಾ ಇದ್ರು. ಆದ್ರೆ ಇಂದು ಅದೇ ರಾಜಕೀಯದ ಶಕ್ತಿ ಕೇಂದ್ರ ಮೌನವಾಗಿದೆ. ಸರ್ಕಾರಗಳು ಬಿದ್ದರೂ ಅವರು ಉಳ್ಕೊಂಡ್ರು, ಪಕ್ಷಗಳು ಒಡೆದ್ರು ಅವರು ಮುಂದುವರೆದ್ರು. ಆದ್ರೆ ದುರಂತದ ಮುಂದೆ ರಾಜಕೀಯ ಕೂಡ ಸೋತಿದೆ. Ajit Pawar ಅವರ ಅಂತ್ಯವು ಕೇವಲ ಒಬ್ಬ ನಾಯಕನ ವಿದಾಯವಲ್ಲ, ಅದು ಮಹಾರಾಷ್ಟ್ರ ರಾಜಕೀಯದ ಒಂದು ಸಂಪೂರ್ಣ ಯುಗದ ಅಂತ್ಯ. ಇನ್ನು ಮುಂದೆ ಅವರಿಲ್ಲದ ರಾಜಕೀಯದಲ್ಲಿ ಹೊಸ ನಾಯಕರು ಹೇಳಬಹುದು, ಹೊಸ ಲೆಕ್ಕಾಚಾರಗಳು ಕೂಡ ಬರಬಹುದು. ಆದ್ರೆ ದಾದಾ ಎಂಬ ಹೆಸರು, ಅವರು ನಿರ್ಮಿಸಿದ ಶಕ್ತಿ ಮತ್ತು ಬಿಟ್ಟು ಹೋದ ಪ್ರಶ್ನೆಗಳು ಇವೆಲ್ಲವೂ ರಾಜ್ಯದ ರಾಜಕೀಯದಲ್ಲಿ ದೀರ್ಘಕಾಲ ಪ್ರತಿಧ್ವನಿಸುತ್ತಲೇ ಇರ್ತವೆ. ಅಧಿಕಾರ ಶಾಶ್ವತವಲ್ಲ, ಆದ್ರೆ ಇತಿಹಾಸದಲ್ಲಿ ಉಳಿಯುವ ಹೆಸರುಗಳು ಕೆಲವೇ. ಅಂಥವರಲ್ಲಿ Ajit Pawar ಅವರು ಕೂಡ ಒಬ್ಬರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.